ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಶ್ರೀ ಈರಣ್ಣ ಶೆಟ್ಟಿ ಅವರ ನೇತೃತ್ವದಲ್ಲಿ ಟೆನಿಸ್ ಬಾಲ್ ಕ್ರಿಕೆಟ್ ಟೂರ್ನಾಮೆಂಟ್ ಬಿಪಿಎಲ್ ಸೀಸನ್ ತ್ರೀ ಆರಂಭವಾಗಿದೆ ಶ್ರೀ ಐಸಿಇ ಪಟ್ಟಣಶೆಟ್ಟಿ ಅವರು ಸಸಿಗೆ ನಿರ್ವಹಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು ಕ್ರೀಡೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಪ್ರತಿಭೆಗಳು ಹೊರಬರುವುದಕ್ಕೆ ಇವು ವೇದಿಕೆ ಆಗ್ತವೆ ಅಂತ ಹೇಳಿದರು ಪ್ರಥಮ ಬಹುಮಾನವನ್ನು ಶ್ರೀ ಭರತ್ ಅಗರ್ವಾಲ್ ಅವರು ದ್ವಿತೀಯ ಬಹುಮಾನವನ್ನು ಉಮೇಶ್ ಕೌಲ್ಗಿ ಅವರು ನೀಡಿದ್ದಾರೆ ಟೆನ್ನಿಸ್ ಕ್ರಿಕೆಟ್ ಕ್ರೀಡೆ ಯಶಸ್ವಿಯಾಗಿ ಜರುಗಲು ಊರಿನ ಗಣ್ಯರು ಮುಖಂಡರು ದೇಣಿಗೆ ನೀಡಿ ಪ್ರೋತ್ಸಾಹಿಸಿದ್ದಾರೆ ಅಂತ ಐ ಸಿ ಪಟ್ಟಣ ಶೆಟ್ಟಿ ಅವರು ಹೇಳಿದರು ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ವಿರಕ್ತ ಮಠ ಆಶೀರ್ವಚನ ನೀಡಿದರು ಸಂದರ್ಭದಲ್ಲಿ ಭರತ್ ಅಗರ್ವಾಲ್ ಉಮೇಶ್ ಕೌಲ್ಗಿ ಬಸವರಾಜ್ ಹಾರಿವಾಳ ಬಲ್ಲಪ್ಪ ನಂದಗಾವಿ ಬಸವರಾಜ್ ಕೋಟಿ ಹಸ್ತೇಶ್ವರ ಮಠ ಸ್ವಾಮಿಗಳು ಲಾಲ್ಸಾಬ್ ನಂದವಾಡ್ಗಿ ನಜೀರ್ ನಂದವಾಡ್ಗಿ ಮತ್ತು ಯುವಕರು ಕ್ರೀಡಾ ಪ್ರೇಮಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಈ ಒಂದು ಕ್ರೀಡಾ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ ಹಾಗೂ ದ್ವಿತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿ ಪ್ರಥಮ ಬಹುಮಾನವನ್ನ ಶ್ರೀತಾ ಭರತ್ ಅಗರ್ವಾಲ್ ಅವರು ನೀಡಿದ್ದಾರೆ ದ್ವಿತೀಯ ಬಹುಮಾನವನ್ನ ಉಮೇಶ್ ಕೌಲ್ಗೆ ಅವರು ನೀಡಿದ್ದಾರೆ ವರದಿ ಬಂದೇ ನವಾಜ್ ಕೋಳಿ ಕೋಟೆ ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಈ ಬಸವ್ಬಾಯಿಒಿ ಪ್ರೀಮಿಯರ್ ಲೀಗ್ ವತಿಯಿಂದ ಕ್ರಿಕೆಟ್ ಟೂರ್ನಾಮೆಂಟ್ ನ ಆಯೋಜನೆ ಮಾಡುತ್ತಾ ಬಂದಿದ್ದಾರೆ ಕಳೆದ ಎರಡು ಸೆಷನ್ ಕೂಡ ಅತ್ಯಂತ ಉನ್ನತವಾಗಿ ಮತ್ತು ಬಹಳ ಪ್ರತ್ಯಸ್ತಬದ್ಧವಾಗಿ ಆ ಒಂದು ಟೂರ್ನಮೆಂಟ್ ನಡೆಸಿಕೊಟ್ಟಿದ್ದಾರೆ ಈ ವರ್ಷ ಮೂರನೇದು ಇದು ನಿಜವಾಗ್ಲೂ ಕೂಡ ಭಾಳ ಸಹಕಾರವನ್ನು ನಮ್ಮ ಹಿರಣ್ಣಪಟ್ಟಶೆಟ್ಟಿ ಅವರಾಗಿರಲಿ ಅಥವಾ ಭರತ್ ಅಗರ್ ಉಮೇಶ ಉಮೇಶ್ ಕೊಹ್ಲಿಯವರಾಗಿರಲಿ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಸಹಕಾರ ಕೊಟ್ಟು ಇದಕ್ಕೆ ಯಾಕಂದ್ರೆ ಒಂದು ಟೀಮ್ನ ರೆಡಿ ಮಾಡ್ಬೋದು ಆದರೆ ಅದನ್ನು ಆಡುವಂಥ ಆಯೋಜನೆ ಮಾಡುವಂಥ ವ್ಯವಸ್ಥೆ ಇರೋದಿಲ್ಲ ಅದು ಭಾಳ ಕಷ್ಟ ಆದರೆ ಅದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ತಯಾರಿ ಮಾಡೋ ರೀತಿಯಲ್ಲಿ ನಮ್ಮ ಬಸವನ್ ಬಾಗೇವಾಡಿ ಪ್ರೀಮಿಯರ್ ಲೀಗ್ ಟೀಮು ಭಾಳ ಶಿಸ್ತುಬದ್ಧವಾಗಿ ಮಾಡ್ತಾ ಬಂದಿದ್ದಾರೆ ಆ ಕಾರಣಕ್ಕಾಗಿ ಈ ವರ್ಷ ಈ ಹಲವಾರು ತಂಡಗಳ ಇಲ್ಲಿ ಆರು ತಂಡಗಳನ್ನು ತರೆದಿ ನಾಲ್ಕು ದಿನದಿಂದ ಈ ಒಂದು ಕಾರ್ಯ ಏನು ಸ್ಪೋರ್ಟ್ಸ್ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ನಮ್ಮ ಎಲ್ಲರಲ್ಲಿ ಕೂಡ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಮತ್ತು ಒಂದಿಷ್ಟು ಸ್ಪೋರ್ಟ್ಸ್ ಮ್ಯಾನ್ ಮನೋಭಾವನೆಗಳು ನಮ್ಮಲ್ಲಿ ಬೆಳೀತವೆ ಇಷ್ಟು ಏನಾದರೂ ಕೂಡ ನಮ್ಮ ದೈಹಿಕವಾಗಿ ಶ್ರಮ ಮಾಡಿದೀವಿ ಅಂದರೆ ನಾವು ಮನಸ್ಸುಗಳನ್ನು ಕೂಡ ಆರಾಮದಾಯಕ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಇಂಥ ಒತ್ತಡ ಬದುಕಲ್ಲಿ ಕೂಡ ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದಿಷ್ಟು ಈ ಕ್ರೀಡೆಗಳಿಗೆ ಕ್ರೀಡೆಯಲ್ಲಿ ಭಾಗಿಯಾಗುವ ಮುಖಾಂತರ ನಮ್ಮ ದೇಹ ಮತ್ತು ಆ ಮನಸ್ಸು ಎರಡನ್ನೂ ಕೂಡ ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾಗತಕ್ಕಂಥದ್ದೇ ಇಂತಹ ಕ್ರೀಡಾ ಕೆಲಸಗಳು ಎಲ್ಲ ನಿಮ್ಮ ಹಲವಾರು ಇಲ್ಲಿ ನೋಡಬಹುದು ನಾವು ಪಟ್ಟಣದಲ್ಲಿಯೇ ಡಿವಾಯಿಸಿದವರಿದ್ದಾರೆ ಅವರು ಕೂಡ ತಮ್ಮ ಸಿಬ್ಬಂದಿಯರ ಜೊತೆಗೆ ಕರ್ಕೊಂಡು ಬಂದು ಅವರೂ ಒಂದು ಟೀಮ್ನ ರೆಡಿ ಮಾಡಿ ಅವರು ಕೂಡ ಆಡಲಿಕ್ಕೆ ಬಂದಿದ್ದಾರೆ ಮತ್ತು ಅಲ್ಲಿ ಸ್ಟೇಷನ್ನಲ್ಲಿ ಕೂಡ ಅಡದೇ ಆದಂಥ ಒಂದು ವ್ಯವಸ್ಥೆವಾಗಿ ಮಾಡಿ ಅಲ್ಲಿ ಕೂಡ ತಮ್ಮದೇ ಆದಂತಹ ಒಂದಿಷ್ಟು ಅಂದರೆ ದೇಹ ದಂಡನೆ ಮಾಡುವ ಮುಖಾಂತರ ಒಂದಿಷ್ಟು ನಮ್ಮಲ್ಲಿ ಕೂಡ ಮನಸ್ಸು ಹಗರಾಗಲಿರೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಮತ್ತು ಇಲ್ಲಿ ದಲಿತರು ಕೂಡ ಎಷ್ಟೋ ನಮ್ಮ ಸ್ಪೋರ್ಟ್ಸ್ ಮ್ಯಾನ್ಗಳು ಬಂದು ಇಲ್ಲಿ ಈ ಆವರಣದಲ್ಲಿ ಆಡುವಂಥ ವ್ಯವಸ್ಥೆ ನಿಜವಾಗ್ಲು ಕೂಡ ಹೇಳಿದೆ ಅಂದ್ರೆ ಬಸವನ್ ಬಾಯಿಗೌಡಲ್ಲಿ ಕ್ರೀಡಾಪಟುಗಳ ಆಸಕ್ತಿ ಹೆಚ್ಚಾಗಿರೋದ್ರಿಂದ ಅದಕ್ಕೆ ನಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಎರಡೂ ಇರಬೇಕಾಗ್ತದ ಆ ಕಾರಣಕ್ಕಾಗಿ ಹಿರಿಯರಂತಹ ಹಿರಿಯ ಪಠಚಗಳಾಗಿ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯ ಮನ್ಯರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಒಂದು ಒಳ್ಳೆಯ ಎಲ್ಲರಿಗೂ ಕೂಡ ಅನುಕೂಲಕರವಾದಂತಹ ಗ್ರೌಂಡು ಮತ್ತು ಇದಕ್ಕೆ ಬೇಕಾಗುವಂತಹ ಬಹುಮಾನಗಳು ಮತ್ತು ಇದಕ್ಕೆಲ್ಲ ವ್ಯವಸ್ಥೆ ದಾಸವಾಗಿ ನೀರಿನ ವ್ಯವಸ್ಥೆ ಆಗಿ ಪ್ರತಿಯೊಂದು ಕೂಡ ಸಹಕಾರ ಕೊಟ್ಟು ಇದನ್ನ ಬೇರೆ ಬೇರೆ ಜನರು ಕೂಡ ನೋಡ್ಲಿಕ್ಕೆ ಯೂಟ್ಯೂಬ್ ಅನ್ನುವಂತಹ ಚಾನಲ್ ಮುಖಾಂತರ ಬೇರೆ ಕಡೆ ಕೂಡ ಪ್ರಚಾರ ಮಾಡುವ ರೀತಿಯಲ್ಲಿ ಎಲ್ಲ ನೋಡಿದಾಗ ಅತ್ಯಂತ ಬಹಳ ವ್ಯವಸ್ಥಿತ ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಿದ್ದಾರೆ ಕೈಯಿಂದ ಕಡೆ ಕೈ ಮುಂದಿನ ದಿನದಲ್ಲಿ ಅವ್ರ ಕೈಯಿಂದ ಒಂದು ಬಹುಮಾನವನ್ನು ಕೊಡಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ ಯಾಕಂದ್ರೆ ಅವ್ರ ಜೊತೆ ಎಲ್ಲ ಅಧಿಕಾರಿ ಬಂದ ಸಹಕಾರದಿಂದ ಕೆಲಸ ಮಾಡುವುದರಿಂದ ನನ್ನ ಮನೆ ಸ್ವ ಸಹಜ ಏನೋ ಒಂದು ಕೆಲ್ಸಕ್ಕೆ ಹೋದಾಗ ಅವರಲ್ಲೊಂದು ಟೆನಿಸ್ ಕೋರ್ಟ್ ಒಂದು ಹಿಂದೆ ಗ್ರೌಂಡ್ ಮಾಡಿ ಅಲ್ಲಿ ಲೇಟ್ ಹಾಕಿ ಇಷ್ಟೆಲ್ಲ ಮಾಡಿದೆ ಇದು ಹೆಂಗೆ ಮಾಡಿದಿರಿ ಸರ್ ಕೇಳಿದೆ ಎಲ್ಲ ನಿಮ್ಮ ಸಹಕಾರದಿಂದ ಮಾಡಿದೆ ನಮ್ಮ ಡಿಪಾರ್ಟ್ಮೆಂಟ್ ಸಹಕಾರದಿಂದ ಮಾಡಿದೆ ಅಂತ ಮಾತನ್ನು ಹೇಳಿದಾಗ ಅಲ್ಲಿದ್ದಂಥ ಯಾವ ಕ್ರೀಡಾಪಟುಗಳು ಬರ್ಲಿ ಇವತ್ತು ಅಧಿಕಾರಿ ಬಂಧುಗಳು ಇವತ್ತು ಹೆಡ್ ಕಾನ್ಸ್ಟೇಬಲ್ ಅಲ್ಲಿ ಕಾನ್ಸ್ಟೇಬಲ್ ಅಲ್ಲಿ ಪಿ ಎಸ್ ಐ ಸಿ ಪಿ ಐ ವೈ ಎಸ್ ಪಿ ಅಲ್ಲಿ ಯಾರಾದರೂ ಕ್ರೀಡೆಯಲ್ಲಿ ತಮ್ಮ ಉತ್ತೇಜನವನ್ನು ತೋರಿಸ್ಬೇಕು ಇಲ್ಲಿ ಮಕ್ಕಳಿಗೆ ಸಹಿತ ಅದು ಅನುಕೂಲತೆ ಆಗ್ಬೇಕನ್ನಂಥ ಒಂದು ವಿಚಾರದಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಕೆಲಸವನ್ನು ಮಾಡಿದ್ದೀನಿ ಅಂತ ಮಾತನ್ನು ಹೇಳಿದಾಗ ನಾನು ಭಾಳ ಸಂತೋಷ ಅನಿಸ್ತು ಈಗ ಏನಾಗಿದೆ ಅಂದ್ರೆ ಬಸವನ ಹೇಳಿ ಒಂದು ಕ್ರೀಡಾ ಈಗಾಗಲೇ ನಮ್ಮ ಬಸವರಾಜ ಕೋಟಿ ಇಪ್ಪತ್ತು ವರ್ಷದಿಂದ ಸನ್ಮಾನ್ಯ ಸಭಾನಂದ್ ಪಾಟೀಲ್ಗೆ ನಮಗೆ ಯಾವಾಗ ಮಾಡಿಕೊಡ್ತೀವಿ ಅಂತ ಕೇಳಿದಾಗ ಬಾಗೇಡಿ ಸುತ್ತಮುತ್ತ ಎಲ್ಲ ಆಸ್ತಿಗಳು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಹಿಮ್ಮತ್ ಆಗಿದ್ರಿಂದ ಆರು ಕೋಟಿಗಳವರಿಗೆ ದುಡ್ಡು ಕೊಟ್ಟು ಮಾಡಕ್ ಸಾಧ್ಯತೆ ಇಲ್ಲ ಯಾರಾದರೂ ಜಮೀನು ಪುಕ್ಕಟ್ಟೆ ಹಾಕಿ ಕೊಟ್ರೆ ಅವ್ರ ಹೆಸರನ್ನು ಕ್ರೀಡಾಂಗಣವನ್ನು ಮಾಡಿ ಅನ್ನೋ ಮಾತನ್ನು ಸಚಿವರು ಹೇಳಿದ್ರು ಅದನ್ನ ನಮ್ಮ ದಾನ ಮಾಡು ಕಿರಿಕಿ